ಆಚೆ ಕಡೆ ಒಂದು ಆಚೆ ಕಡೆ ಒಂದು ಊರಿಗೆ ಹೋಗಿ ಬಂದಿದ್ದೆ, ದಿಂಡವಾರ ದಿಂಡವಾರಕ್ಕೆ ಬಂದಿದ್ದೆ. ಇಲ್ಲಿ ಬಂದಿದ್ದೆ. ಇಲ್ಲಿ ನಮ್ಮ ಹಳೆಯಗಳು ಅದಾರೆ ಈ ಊರಾಗ, ಅವರು ಸನ್ಮಾನ ಮಾಡಿದ್ರು. ಈಗ ಅವರು ನಮ್ಮ ಮಾವನ ಮಕ್ಕಳು, ಅವರು ಸನ್ಮಾನ ಮಾಡಿದ್ರು. ಅವ್ರು ಅವರು ಭಾಳ ನನ್ನ ಪರಿಚಯ ಇಲ್ಲ. ಅವ್ರು ಈಗ ಅವ್ರನ್ನ ನೋಡಿದ್ದು, ನಮ್ಮ ಯಾವ ಸಣ್ಣವ್ರಿದ್ದಾಗ ನೋಡಿದ್ನಿ, ಈಗ ಅಟ್ ನೋಡಿದ್ದು. ಆದ್ರೆ ಭಾಳ ಇಷ್ಟ ಆಯ್ತು ಬಂದಿದ್ದು. ಆದ್ರೆ ಒಂದು ಈ ಊರಿಗೆ ಬಸವಣ್ಣಪ್ಪನ ಕಾಲದಿಂದಲೂ ಈ ಊರಿಗೆ ಒಂದು ದೊಡ್ಡ ಹೆಸರು ಐತಿ. ಆ ಹೆಸರು ಎಂದೂ ಮಾಸಂಗಿಲ್ಲ. ಆ ಹೆಸರು ಹೆಂಗೈತಿ ಅಂದ್ರೆ ಅಚ್ಚ ಕಲ್ಲಾಗಿ ಕೆತ್ತಿ ತೆಗೆದಂಗೆ ಈ ಇಂಗಳೇಶ್ವರ ಹೆಸರು ಶಾಶ್ವತವಾಗಿರ್ತೈತಿ, ಈ ಶಾಶ್ವತವಾಗಿರ್ತೈತಿ. ಯಾಕಂದ್ರೆ ಇಲ್ಲೇ ಒಬ್ಬ ಶ್ರೀಶೈಲ, ನಾವು ಇಲ್ಲೇ ಹೋದ ಇಂಗಳೇಶ್ವರ ಶ್ರೀಶೈಲ ಡೊಳ್ಳಿನ ಪದ್ದಾಗ ಭಾಳ ಅದ್ಭುತ ಹಾಡ್ತಾನೆ ಅಂಥವ್ರು ಎಲ್ಲರೂ. ಮತ್ತು ಇದೇ ಒಬ್ಬೊಬ್ಬರು ಪದ ಹಾಡ್ತಾರೆ. ಇವ ಒಂದೊಂದು ಕ ನನಗೆ ನೀನು ಫೋನ್ ಮಾಡಿದ್ರು ಯಾರೋ ಜನಪದ ಹಾಡೋರು, ಜನಪದ ಹಾಡೋರು ಒಬ್ರು ಫೋನ್ ಮಾ ಪರ್ಸು ಭಾಳ ಚಂದ ಹಾಡಿದವನ. ಎಲ್ಲಿದಾರ? ಏ ಭಾಳ ಚಂದ ಪದ ಹಾಡಿದ್ರು. ಅವ್ರನ್ನೆಲ್ಲ ಕೇಳೀನಿ. ಇದೆಲ್ಲ ಈ ಊರಾಗ ಶಾಶ್ವತವಾಗಿ ಬಂಗಾರ ಗತಿನ ಯಾವತ್ತೂ ಹೊಳ್ಕೊತ ಇರಲಿ. ಮತ್ತು ಮತ್ತೊಬ್ಬೊಬ್ಬರು ಹೊಸ ಮಂದಿ, ಯಾಕಂದ್ರೆ ಈ ನೀರಾಗ ಹೆಂಗೆ ನೀರಾಗ ತೆರಿ ಹೇಳ್ತೈತೆ, ಒಂದು ತೆರಿ ದಂಡಿಗೆ ಮುಟ್ಟಗೊಡ್ದ ಒಂದು ತೆರಿ ಹೇಳ್ತಿರ್ತೈತೆ ನೀರಾಗ. ಅದಕ್ಕೆ ಹಂಗೆ ನೀರಾಗ ಒಬ್ಬ ಕವಿ ದಂಡಿಗೆ ಹಟ್ಟಗೊಡ್ದ ಒಬ್ಬ ಕವಿ ಬರ್ತಾನೆ. ಮತ್ತೊಂದು ಬಾಳೆ ಗಿಡ ಬೀಳ್ದುಕೊಡ್ದು ಒಂದು ಬಾಳೆ ಗಿಡ ಹೇಳ್ತೈತಿ. ಹಂಗನ ಬಾಳೆನೂ ಹಂಗ ಐತಿ. ಒಬ್ರು ಗಂಡ ಹೆಂಡತಿ ಮೂಲಿ ಕುಂದ್ಕೊಡ್ದು ಮತ್ತಿಬ್ರು ಗಂಡ ಹೆಂಡತಿ ಬರ್ತಾರ. ಒಂದಿಬ್ರು ಮುದುಕರು ಕಟ್ಟಿಗೆ ಹೊಂಟಾರಂದ್ರೆ ಒಂದಿಬ್ರು ಹರಿದವ್ರು ದೇವ್ರ ಮನೆಗೆ ಹೊಂಟಿರ್ತಾರ. ಹಂಗ ಬದುಕೈತಿ. ಈ ಬದುಕು ಹಿಂಗೆ ಇರ್ತೈತಿ. ಇದು ಎಂದೂ ಇದಕ್ಕೆ ಮುಪ್ಪು ಇರುವುದಿಲ್ಲ. ಈ ಬದುಕಿಗೆ ಎಂದೂ ಮುಪ್ಪು ಇರುವುದಿಲ್ಲ. ಈ ಮುಪ್ಪಿಲ್ಲದ ಬದುಕಿನಾಗ ಹೆಪ್ಪ ಹಾಕಲಾರ್ದ, ಉಪ್ಪು ಹಾಕಲಾರ್ದ, ಸಕ್ಕರೆ ಹಾಕೊಂಡು ಶೈ ಹಂಗೆ ಎಲ್ಲರೂ ಬಾಳಿ ಬದುಕುನು. ಸರ್ವ ಧರ್ಮದವರು ಹಿಂಗೆ ಚಂದಾಗಿ ಬದುಕಲಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಿರಿಯರಾಗಿ ಈ ಎರಡ್ ಸಾವಿರನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿಯರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಗುರುವಂದನಾ ಕಾರ್ಯಕ್ರಮದಲ್ಲಿ ಆಗಮಿಸಿ ಬಹಳಷ್ಟು ಅನುಭವದ ಮಾತುಗಳನ್ನ ಹೇಳಿದಿರಿ. ಅದಕ್ಕೆ ಹಿರಿಯರಿರಬೇಕು ಮನೆಯಲ್ಲಿ ಅಂತೇಳಿ ಬಹಳ ನೇರ ದಿಟ್ಟ ನಿರಂತರ ಮಾತುಗಳನ್ನ ಆಡುವುದರ ಮೂಲಕ ಸಮಾಜವನ್ನ ತಿದ್ದುವ ಕೆಲಸ ನಿಮ್ಮಿಂದ ಅಮೋಘವಾಗಿರ್ತಕ್ಕಂಥದ್ದು. ನಿಮಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದ್ದು ಸ್ತುತ್ಯಾರ್ಹವಾಗಿರ್ತಕ್ಕಂಥದ್ದು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈಗ ಈ ಕಾರ್ಯಕ್ರಮದ.
ಈ ಕಾರ್ಯಕ್ರಮವನ್ನ ಸುಸೂತ್ರವಾಗಿ.